ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟಿದ ಆರು ಜನ ಹೆಣ್ಮಕ್ಳಿದ್ದಾರೆ, ನನ್ನ ಮೊಮ್ಮಕ್ಳಿದ್ದಾರೆ. ನಮ್ಮ ಕುಟುಂಬ ಪೂರ್ತಿ ಓ ಅಂತ ಗೋಳಾಡ್ತಾ ಇದ್ದಾರೆ. ಅವ್ರ ಅಪ್ಪನ ಹುಟ್ಟಿದಾನ, ಅವರು ಅವ್ರ ಅಪ್ಪನ ಹುಟ್ಟಿದಾನ ಅಂತೇಳಿ ಒಂದು ಮಾತು ಮಾತಾಡಿದಾನೆ. ಅದಕ್ಕೆ ನನ್ನ ಕೈಯಲ್ಲಿ ತಡ್ಕೊಳಕ್ ಆಗ್ತಾ ಇಲ್ಲ. ರಾತ್ರಿಯಿಂದ ನನ್ನ ಕುಟುಂಬ ತುಂಬಾ ನೋವು ತಿನ್ಬಿಟ್ಟಿದೆ. ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟೋರು, ಮತ್ತೆ ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಸಂಬಂಧಿಕರು, ನನ್ನ ತಂದೆ ತಾಯಿ ಇತಿಹಾಸ ಇದೆ. ನಮ್ಮ ಕೊಮ್ಮನಹಳ್ಳಿಯಲ್ಲಿ ನಮ್ಮದೇ ಒಂದು ಇತಿಹಾಸ ಇದೆ. ಮಾಲೂರು ತಾಲೂಕಲ್ಲಿ ಬೈಚೇಗೌಡರ ಮನೆ ಅಂದ್ರೆ, ಪಟೇಲ್ ಎಲ್ಲಪ್ಪ ಅಂದ್ರೆ, ಗೌರಮ್ಮ ಅಂದ್ರೆ, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ನನ್ನ ತಾಲೂಕಲ್ಲಿ ತುಂಬಾ ಜನಕ್ಕೆ ನನ್ನ ನಮ್ಮ ನಮ್ಮಪ್ಪ ಗೊತ್ತಿದ್ದಾನೆ. ನಮ್ಮಮ್ಮ ನಮ್ಮಪ್ಪ ನಾನು ಎಂಬತ್ತಾರರಿಂದ ಮಂಡಲ ಪಂಚಾಯತಿ ರಾಜಕೀಯ ಪ್ರವೇಶ ಮಾಡಿದ ಇಂಕ ನನ್ನ ಮಗನು ನನ್ನ ತಾಲೂಕಲ್ಲಿ ಜನರ ಸೇವೆ ಮಾಡುವಂಥವನು ಆಗ್ಬೇಕು ಅಂತ ಬಯಸ್ತಂತವ ನಮ್ಮಮ್ಮ ನಮ್ಮಪ್ಪ. ಎಲೆಕ್ಷನ್ ಒಂದು ವರ್ಷ ಮೊದಲು ಸತ್ತೋಗ್ಬಿಟ್ರು ನಮ್ಮಮ್ಮ ನಮ್ಮಪ್ಪ. ಅದೇ ಎಲೆಕ್ಷನ್ ಎಮ್ ಎಲ್ ಎ ಮಾಡಬೇಕು ಅಂತೇಳಿ ತುಂಬಾ ಕನಸು ಕಂಡಿದ್ದಂಥವ್ರು. ಅವ್ರ ಒಳ್ಳೆತನ ನಾನು ಇಲ್ಲಿಗೆ ತಂದ್ಬಿಡ್ತು. ಅವ್ರ ಮನೇಲಿ ಅವ್ರ ಅಮ್ಮ ಇದ್ದಾರೆ. ನಂಗೆ ತುಂಬಾ ವಿಶೇಷವಾದ ಗೌರವ ಇದೆ ಅವ್ರ ತಾಯಿ ಮೇಲೆ. ಅವ್ರ ತಾಯಿ ಹಿಂಗೆ ನನ್ನ ತಾಯಿ ಕೂಡ ಅಲ್ವಾ. ನನ್ನ ತಾಯಿ ಪತಿವರ್ತೆ, ನಮ್ಮಪ್ಪ ನನ್ನ ಮನೆ ಹೆಸರು ಮಾಡಿದಂಥವ್ರು. ಅದು ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿಂದ್ಬಿಟ್ಟಿದ್ದೀವಿ. ಬೇಕಾದಷ್ಟು ಮಾತಾಡಿದ್ದಾನೆ ಅವನು. ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ತಡ್ಕಣಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ. ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ. ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ನಲ್ಲ, ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಎಮ್ ಎಲ್ ಎ ಕಳಿಸ್ತೀನಿ ಅಂತ. ನೀನ್ ಎಮ್ ಎಲ್ ಎ ಕಳಿಸೋದ ನಾನು ಕಳಿಸ್ಕೊಡ್ತೀನಿ ಅಂತ ಒಬ್ಬ ಮಾಜಿ ಶಾಸಕನ ಮಾಡ್ಬಿಟ್ಟಿದ್ವಿ. ತಪ್ಪು ಮಾಡಿದ್ವಿ ನಾವೇ ಮಾಡಿ, ನೋಡ್ರಿ ಇವನ ಭಾಷೆ ಹೆಂಗಿದೆ, ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳಿಸೋದಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಕಳಿಸ್ಕೊಡ್ತೀನಿ. ನೀನ್ ಏನ್ ಮಾತಾಡಿದ್ಯಾ, ನಮ್ಮ ಅಮ್ಮನ್ ತಿಳ್ಕೊಂಡಿದ್ಯಾ, ನಮ್ಮ ಅಪ್ಪನ್ ತಿಳ್ಕೊಂಡಿದ್ಯಾ, ನನ್ನ ಬಗ್ಗೆ ಮಾತಾಡಿದ್ಯಾ, ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ಯಾ, ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ. ನಿಮ್ಮ ರಾಜ್ಯಾಧ್ಯಕ್ಷ ವಿಜಯ್ ವಿಜಯ ವಿಜಯನವರು ಕೂಡ ನನ್ನ ಹತ್ರ ಪರಿಚಯ ಇದ್ದಾರೆ, ನಾನು ನೇರವಾಗಿ ಮೀಟ್ ಮಾಡ್ತೀನಿ. ವಿರೋಧ ಪಕ್ಷದ ನಾಯಕರು ಪರಿಚಯ ಇದ್ದಾರೆ, ನಾನು ಶಾಸಕನಿದ್ದೀನಲ್ಲ, ಅವ್ರಿಗೆ ನೇರವಾಗಿ ನೀನ್ ಮಾತಾಡೋದು ವಿಡಿಯೋ ಮತ್ತೆ ನಾನು ರೈಟಿಂಗ್ ಅಲ್ಲಿ ಕೂಡ ಕೊಡ್ತೀನಿ. ಒಬ್ಬ ಶಾಸಕ ಇಲ್ಲಿದ್ದಾನೆ ನೋಡಿ, ಇಂಥ ಮಾಜಿ ಶಾಸಕ ಅಂತೇಳಿ ಕೊಡಂತ ಕೆಲಸ ಮಾಡ್ತೀನಿ. ನೀನ್ ಮಾಡೋದು ಜೊತೆಗಿರ್ಲಿ. ಮತ್ತೆ ಜೊತೆಗೆ ಇನ್ನೊಂದು ಮಾತಾಡಿದ್ದಾನೆ. ರಾಜಕಾರಣದಲ್ಲಿ ಮೋಸ ಮಾಡಿ ನಾನು ಬೆಳೆದಿದ್ದೀನಿ, ನಾಗರಾಜ್ ಅವ್ರಿಗೆ ಮೋಸ ಮಾಡಿದ್ದೀನಿ, ಕೆ ಎಚ್ ಮುನಿಯಪ್ಪನವ್ರಿಗೆ ಮೋಸ ಮಾಡಿ ರಾಜಕೀಯ ಮೇಲೆ ಬಂದಿದ್ದಾನೆ ಅಂತ ಒಂದು ಪ್ರಸ್ತಾಪ ಮಾಡಿದ್ದಾನೆ. ಅವ್ನಿಗೆ ಇತಿಹಾಸ ಗೊತ್ತಿಲ್ಲ, ಮಾಲೂರು ತಾಲೂಕಿನ ಇತಿಹಾಸ. ಎಂಬತ್ತಾರರಲ್ಲಿ ನನ್ನ ಕಾಂಗ್ರೆಸ್ ಪಕ್ಷ ನನಗೆ ರಾಜಕೀಯ ಗುರು ನಾಗರಾಜ್ ಅವರು. ಅವತ್ತಿಂದ ಕಾಂಗ್ರೆಸ್ ಬಿಡೋವರೆಗೂ ಕಾಂಗ್ರೆಸ್, ನಾನು ನಾಗರಾಜ್ ಸಾಹೇಬ್ರು ಕಾಂಗ್ರೆಸ್ ಬಿಡೋರು ಅಲ್ವೇಣ್ಣ. ನಾನು ಕಾಂಗ್ರೆಸ್ ಬಿಡಬೇಕಾದ್ರೆ ನನ್ನ ಗುರುವೇ ಕಾರಣ, ಯಾರು? ನಾಗರಾಜ್ ಅವರು. ಕಾಂಗ್ರೆಸ್ ಬಿಡಕ್ಕೆ ಇಷ್ಟ ಇರ್ಲಿಲ್ಲ ನನಗೆ. ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಡ್ಲಿಲ್ಲ ಅಂತಂದಾಗ, ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದು ಬೇಡ ಅಂದಾಗ ನನ್ನ ಗುರುವಿಂದ ಹೋದ ನಾನು. ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ ನಾನು. ಒಂದು ನೆನಪು ಮಾಡ್ತೀನಿ, ಇಲ್ಲಿ ಹನುಮಂತಣ್ಣವ್ರು ಇದ್ರು ಅವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಅವತ್ತು ದಿನಕ್ಕೆ ನಾಗರಾಜ್ ಸಾಹೇಬ್ರು ಟಿಕೆಟ್ ಕೊಟ್ರೆ ಎಚ್ ಪಿ ದ್ಯಾವರಪ್ಪನವರು ಎಂ ಎಲ್ ಎ ಇದ್ರು present J D S. Ticket ಅವ್ರು ಕೊಡ್ಲಿಲ್ಲ. ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ ಅವತ್ತು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರು. ಅವತ್ತು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷ ಆದ ಚಂದ್ರಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹನುಮಂತಣ್ಣವ್ರು ಇಲ್ಲೇ ಇದ್ದಾರೆ. ಅವತ್ತು ಮಾಲೂರು ತಾಲೂಕಲ್ಲಿ ಬಿಜೆಪಿ ಜೆ ಡಿ ಎಸ್ ಎಲ್ಲ ಆಲ್ ಪಾರ್ಟಿ ಕಾಂಗ್ರೆಸ್ ಕೆಲವು ಸೀನಿಯರ್ ಲೀಡರ್ಸ್ ಇಂಡಿಪೆಂಡೆಂಟ್ ಹಾಕೊಂಡ್ಬಿಟ್ರು. ಯಾರಿಗೆ? ನಾಗರಾಜ್ ಸಾಹೇಬ್ರ ಮೇಲೆ. ನಾನು ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದೆ. ನಾನು ಕೆಲವರು ಮಾತ್ರ ನಾಗರಾಜ್ ಸಾಹೇಬ್ರ ಜೊತೆ ನಿಂತು ನಿಯತ್ತಾಗಿ ನಮ್ಮ ಗುರು ಪರವಾಗಿ ನಿಂತ್ಕೊಂಡು ನಾವು ನಿಯತ್ತಾಗಿ ಎಲೆಕ್ಷನ್ ಮಾಡಿ ಇಪ್ಪತ್ತೈದು ಸಾವಿರ ಓಟಲ್ಲಿ ಗೆಲ್ಸಿದಂತವ್ರು ನಾವು. ಅವತ್ತು ನಾಗರಾಜ್ ಸಾಹೇಬ್ರಿಗೆ ನಾವು ಮೋಸ ಮಾಡಿರ್ಲಿಲ್ಲ. ಅದಾದ್ಮೇಲೆ ಪಾರ್ಟಿ ಬಿಡಬೇಕು ಅಂದಾಗ ಕೂಡ ನಾನು ಅವ್ರ ಪರ ನಾವು ಅವ್ರ ಜೊತೆಲಿ ಹೋದಂತವ್ರು. ಅದಾದ್ಮೇಲೆ ನಾವು ಕಾರಣಾಂತರ ಜೆ ಡಿ ಎಸ್ ಹೋದ್ವಿ. ಜೆ ಡಿ ಎಸ್ ಹೋದ ಮೇಲೆ ಕೂಡ ಅಲ್ಲಿ ಪಕ್ಷವನ್ನ ಕಟ್ಟುವಂತ ಕೆಲಸ ಕೂಡ ಮಾಡಿದ್ವಿ ನಾವು. ಮಂಜುನಾಥ್ ಗೌಡರು ಇಲ್ಲ ಅವತ್ತು. ನಾವು ಜೆ ಡಿ ಎಸ್ ಪಕ್ಷಕ್ಕೆ ಹೋದಾಗ Prabhakar M L A candidate ಇದ್ರು. ನಾವು ಡೆಲ್ಲಿಯಿಂದ ಬರೋಷ್ಟರಲ್ಲಿ ನಾನು ಹನುಮಂತಣ್ಣು ಎ ನಾಗರಾಜ್ ಸಾಹೇಬರು ಡೆಲ್ಲಿಗೆ ಹೋಗಿದ್ವಿ. ಎ ನಾಗರಾಜ್ ಸಾಹೇಬ್ರು ಟಿಕೆಟ್ ಇಲ್ಲ ಅಂದಾಗ ಒಂದು ರಿಪೋರ್ಟ್ ಕೊಟ್ರು ಒಂದು ಆಸ್ಕರ್ ಪಾಂಡೇಶ್ವರಿಗೆ. ಹನುಮಂತಣ್ಣ ಇಲ್ಲೇ ಅವರು ಸಾಕ್ಷಿ. ನನಗೆ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ತಾಲೂಕ್ ಪಂಚಾಯತ್ ಅಧ್ಯಕ್ಷ ನಂಜೇಗೌಡ ಅವ್ರು ಕೊಡಿ, ಇಲ್ಲ ಹನುಮಂತಪ್ಪನ ಕೊಡಿ ಅಂತ. ಕರೆಕ್ಟಾ? ಅದು ಕೊಟ್ಟಾದ್ಮೇಲೆ ನಮ್ಮನ್ನ ಡೆಲ್ಲಿ ಕರ್ಸ್ಕೊಂಡ್ರು. ಕರ್ಸ್ಕೊಂಡಾಗ ನಾವು ಆಸ್ಕರ್ ಸಾಹೇಬ್ರ ಮುಂದೆ ಹೋಗಿ ನಾನು ಹನುಮಂತಣ್ಣು ಒಂದು ಮಾತು ಹೇಳಿದ್ವಿ ನಾವು, ಯಾವುದೇ ಕಾರಣಕ್ಕೆ ನಮ್ಗೆ ಟಿಕೆಟ್ ಬೇಡ, ನಾಗರಾಜ್ ಸಾಹೇಬ್ರಿಗೆ ಕೊಟ್ರೆ ಮಾತ್ರ ಎಲೆಕ್ಷನ್ ಮಾಡಕ್ಕಾಗ್ತದೆ, ಕಾಂಗ್ರೆಸ್ ಪಾರ್ಟಿ ಅಂದ್ರೆ ಆಗೋದಿಲ್ಲ ಅಂತ ಹೇಳಿ ಹೇಳುವ ನಾವು. ನಮ್ಗೆ ಟಿಕೆಟ್ ಕೊಡಿ, ನಾಗರಾಜ್ ಸಾಹೇಬ್ರಿಗೆ ಬೇಡ ಅಂತಿಲ್ಲ ಹೇಳಿಲ್ಲ ನಾವು. ಅದಾದ್ಮೇಲೆ ಕೃಷ್ಣ ಸಿಂಗ್ ಕೊಟ್ರು. ನಾವು ಡೆಲ್ಲಿಯಿಂದ ಬರೋಷ್ಟರಲ್ಲಿ ಜೆ ಡಿ ಎಸ್ ಅಲ್ಲಿ ಪ್ರಭಾಕರ್ ಅವ್ರು ಕೊಟ್ಟಿದ್ರು. ನಮ್ಮ ನಾಯಕರು ತೀರ್ಮಾನ ತಗೊಂಡ ಪ್ರಕಾರ ನಾವೆಲ್ಲ ಜೆ ಡಿ ಎಸ್ ಹೋದ್ವಿ.
ಸಾವಿರದ ಆರ್ನೂರು ಓಟ್ ಇತ್ತು ಅದಕ್ಕೆ ಮೊದಲು ಜೆ ಡಿ ಎಸ್ ಮಾಲೂರು ತಾಲೂಕಲ್ಲಿ. ನಾವೆಲ್ಲ ಸೇರ್ಕೊಂಡಿದ್ದಕ್ಕೆ ಇಪ್ಪತ್ತೈದು ಸಾವಿರ ಓಟು ಜೆ ಡಿ ಎಸ್ ಕೊಟ್ಟಿದ್ದು ಕೂಡ ನಾವು ನೆನಪು ಮಾಡ್ಕೊಬೇಕು. ನಾವು ಅವತ್ತು ನಾವು ನಾಗರಾಜ್ ಅವ್ರಿಗೆ ಮೋಸ ಮಾಡಿಲ್ಲ, ಅವ್ರ ಹಿಂದೆ ಹೋದಂಥವ್ರು. ಆ ಪಾರ್ಟಿಗೆ ಸೇರ್ಪಡೆ ಆದ್ಮೇಲೆ ಈ ನಾವೇ ನಾವು ಜೆ ಡಿ ಎಸ್ ಇದ್ವಿ. ಎಲೆಕ್ಷನ್ ಆಗಿದ್ದು ಒಂದೇ ವರ್ಷಕ್ಕೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬಂತು. ಎಲೆಕ್ಷನ್ ಬಂದ್ರೆ ಜೆ ಡಿ ಎಸ್ ಪಕ್ಷದಿಂದ ಅರ್ಜಿಗಳು ಹಾಕೋಕ್ ಕೂಡ ಆಗ್ಲಿಲ್ಲ, ನಮ್ಗೆ ಕಷ್ಟ ಆಗ್ತಾ ಇತ್ತು, ಜೆ ಡಿ ಎಸ್ ಪಾರ್ಟಿ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಕೃಷ್ಣಯ್ಯ ಶೆಟ್ಟರು ಅತಿ ಹೆಚ್ಚು ಲೀಡಲ್ಲಿ ಗೆದ್ದಿದ್ರು. ಅವಾಗ ಪ್ರಭಾಕರ್ ಅವ್ರ ಮೇಲೆ ಸುಮಾರು ಲೀಡಲ್ಲಿ ಗೆದ್ದಿದ್ರು. ಟೋಟಲ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಎಲ್ಲ ಬಿಜೆಪಿ ಆಗೋಯ್ತು, ಪುರಸಭೆ ಬಿಜೆಪಿ ಆಗೋಯ್ತು. ಆ ಸಂದರ್ಭದ ಒಂದೇ ಒಂದು ಟೇಕಲ್ ಕ್ಷೇತ್ರ ನನ್ನ ಶ್ರೀಮತಿಯವರು ನಂಜಮ್ಮ ರತ್ನಮ್ಮ ನಂಜೇಗೌಡರು ಜೆ ಡಿ ಎಸ್ ಸಿಂಬಲ್ ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದು ಒಂದೇ ಒಂದು. ಅವತ್ತು ಇವ್ರು ಇವ್ರು ಮಂಜುನಾಥ್ ಗೌಡ ಇರ್ಲಿಲ್ಲ. ಅವತ್ತು ಜೆ ಡಿ ಎಸ್ ಪಕ್ಷವನ್ನ ಕಟ್ಟಿದ್ವಿ, ಕಟ್ಟಿ ಬೆಳೆಸ್ಕೊಂಡು ಹೋದ್ವಿ. ಅದಾದ್ಮೇಲೆ ಮತ್ತೆ ಎಲೆಕ್ಷನ್ ಬರ್ತಾ ಇದ್ವು. ಜಿಲ್ಲಾ ಪಂಚಾಯತಿ ಮೆಂಬರ್ ಆದ್ಮೇಲೆ ಫಸ್ಟ್ ಟರ್ಮ್ ಮುಗಿತು, ಇಪ್ಪತ್ತು ಇಪ್ಪತ್ತು ತಿಂಗಳು ಇರಬೇಕು. ಎರಡನೇ ಅವಧಿಗೆ ಇಪ್ಪತ್ತು ಇಪ್ಪತ್ತ್ ಮೂರು ಅವಧಿ ಇತ್ತು, ಮೂ ಎರಡನೇ ಅವಧಿ ಆಗಿತ್ತು. ಮೂರನೇ ಅವಧಿ ಇಪ್ಪತ್ತು ತಿಂಗಳಿಗೆ ಅಧ್ಯಕ್ಷ ಚುನಾವಣೆ ಬಂದಾಗ ಇವ್ರನ್ನ ಇವ್ರನ್ನ ನಾವು ಬಿಜೆಪಿಯಿಂದ ಜೆ ಡಿ ಎಸ್ ಸೇರಿಸ್ಕೊಂಡು ಹೊಸಕೋಟೆಯಲ್ಲಿ ಬಿಜೆಪಿ, ಇವ್ರ ಕುಟುಂಬ ಹೊಸ ಹೊಸಕೋಟೆಯಲ್ಲಿ ಬಿಜೆಪಿ, ಬಿಜೆಪಿಯಿಂದ ಜೆ ಡಿ ಎಸ್ ಸೇರ್ಪಡೆ ಮಾಡ್ಕೊಂಡು ಕುಮಾರಣ್ಣ ಹತ್ರ ಹೋಗಿ ಇದೇ ಚಂದ್ರಣ್ಣವರು ಜೆ ಡಿ ಎಸ್ ಅಧ್ಯಕ್ಷರಿದ್ರು. ಬೇಕಾದಷ್ಟು ನಮ್ಗೆ ಒತ್ತಡ ಆಯ್ತು, ಬೇಡ ಮಾಲೂರು ತಾಲೂಕು ಎಂತ ಎಂತ ಬುದ್ಧಿವಂತರು ಮಹನೀಯರು, ಬೇಡ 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 ಅಂತ ಹೇಳಿದ್ರು. ಕೇಳಿದೆ ಜೆ ಡಿ ಎಸ್ ಕುಮಾರಣ್ಣ ಕೇಳ್ಕೊಂಡು ಸೇರ್ಸ್ಕೊಂಡು ಅವತ್ತು ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳಿದ್ರು, ನೆನಪು ಮಾಡ್ಕೊಬೇಕಾಗ್ತದೆ, ಬೇಡ ಕೋಡಿ ಹೇಳೋರು ಸರಿಯಿಲ್ಲ, ಪಾರ್ಟಿ ಸೇರ್ಸ್ಕೊಂಬಿಡ್ರಿ, ನೀವು ಕಟ್ರಿ ಪಾರ್ಟಿ ಅಂದ್ರು. ನಾವು ಆಗಲ್ಲ ಕೃಷ್ಣ ಶೆಟ್ಟರ್ ಮೇಲೆ ಗೆಲ್ಲಕ್ಕೆ, ನಾವು ಹೇಳಿದಾಗ ಟಿಕೆಟ್ ಕೊಡ್ಬೇಕು ಅಂತೇಳಿ ಕೃಷ್ಣ ಅದು ಕುಮಾರಣ್ಣನ ಕೈ ಕಾಲು ಇಟ್ಕೊಂಡು ಸೀಟ್ ಕೊಡಿಸಿ ಗೆಲ್ಸಿದ್ವಿ. ಗೆಲ್ಸಿ ಆದ್ಮೇಲೆ ಮೂರನೇ ಅವಧಿಗೆ ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ ಎಲೆಕ್ಷನ್ ಬಂದ್ರೆ ನಾವು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗ್ಬೇಕು ಅಂತಿದ್ರೆ ನಮ್ಮನ್ನು ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಮಾಡಕ್ ರೆಡಿ ಇರ್ಲಿಲ್ಲ. ವೇಮಗಲ್ಲು ವೇಮಗಲ್ಲು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡ್ಬೇಕು ಅಂತ ನಮ್ಮ ಶ್ರೀನಿವಾಸ ಗೌಡಣ್ಣ ಇಬ್ರು ಒಂದಾದ್ರು. ಅವತ್ತು ಎಲ್ಲಾ ನಾಯಕರು ಜಿಲ್ಲೆಯಲ್ಲಿ ಒಂದಾಗಿ ನಮ್ಮನೆಯವರು ಒಂದು ಜಿಲ್ಲಾ ಪಂಚಾಯತ್ ಜೆ ಡಿ ಎಸ್ ಪಕ್ಷದಲ್ಲಿ ಗೆದ್ದಿದ್ದು ಕೂಡ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದು. ಅವತ್ತು ಮಂಜುನಾಥ್ ಗೌಡರು ನನಗೆ ವಿರೋಧ ಮಾಡಿದ್ರು, ಬೇಡ ಅಂತ. ಅದು ಕೂಡ ನೆನಪು ಮಾಡ್ಕೊಬೇಕಾಗ್ತದೆ. ಮಂಜುನಾಥ್ ಗೌಡರು ನಾನೇನೋ ಮಾಡಿದೀನಿ ಅಂತ ಹೇಳ್ತಾನಲ್ಲ, ಅದಕ್ಕಾಗಿ ಹೇಳ್ತೀನಿ. ಅಲ್ಲಿಂದ ಮಿಲ್ಕ್ ಡೈರಿ ಎಲೆಕ್ಷನ್ ಬಂತು, ನನಗೆ ಬೇಕಾಗಿಲ್ಲ, ನನ್ನ ಅಭ್ಯರ್ಥಿ ಮಾಡಿದ್ರು. ಅಭ್ಯರ್ಥಿ ಮಾಡಿದ ಮೇಲೆ ಪ್ರಸನ್ನನ ಅಭ್ಯರ್ಥಿ ಆದ. ಪ್ರಸನ್ನಗೆ ನನಗೆ ವಿರುದ್ಧವಾಗಿ ಎಲೆಕ್ಷನ್ ಮಾಡ್ದ, ಮತ್ತೆ ಅವ್ರ ಪಿ ಎನ್ ಕ್ಯಾನ್ವಾಸ್ ಕಳಿಸ್ಕೊಟ್ಟ. ಆ ಸಂದರ್ಭದಲ್ಲೂ ಕೂಡ ನಾನು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಮಿಲ್ಕಿನ ಡೈರೆಕ್ಟರ್ ಕೂಡ ಗೆದ್ದಿದ್ದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನಾವು ನಾಯಕರಿಗೆ ಮೋಸ ಮಾಡಿದೀವಿ ಅಂತೆಲ್ಲ ನಮ್ಗೆ ಆ ಬುದ್ಧಿ ಇಲ್ಲ. ಕೆ ಎಚ್ ಮುನಿಯಪ್ಪನವ್ರು ಪ್ರಸ್ತಾಪ ಮಾಡೋನು, ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ನಾನು ಎಲ್ಲೂ ಕೂಡ ವಿರೋಧ ಮಾಡಿಲ್ಲ.
ನಾನು ಜೆ ಡಿ ಎಸ್ ಪಾರ್ಟಿನಲ್ಲಿದ್ದಾಗ ಕೂಡ ಅವ್ರ ಬಗ್ಗೆ ತುಂಬಾ ವಿಶೇಷವಾದ ಅಭಿಮಾನ ನನಗೆ, ಗೌರವ ನನಗೆ. ಕೆ ಎಚ್ ಮುನಿಯಪ್ಪನ ಪಾರ್ಟಿ ಸೇರಿದ ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾನು ರೂಪಮ್ಮ ಇಬ್ಬರೇ ಇರ್ಬೋದು ನಿಯತ್ತಾಗಿ ಈ ಕೋಲಾರ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ವಂತ ದುಡ್ಡು ಹಾಕೊಂಡು ಎಲೆಕ್ಷನ್ ಮಾಡಿದ್ವಿ ನಿಯತ್ತಾಗಿ, ಅದು ಅವ್ರಿಗೂ ಗೊತ್ತಿರೋದೆ. ನಾವು ಕೆ ಎಚ್ ಮುನಿಯಪ್ಪನವರು ರಾಜಕೀಯವಾಗಿ ನಾನು ಎಮ್ ಎಲ್ ಎ ಆಗುವಂತ ಸಂದರ್ಭದಲ್ಲಿ ನನಗೆ ಸಹಕಾರ ಕೊಟ್ಟಂತವ್ರು, ನಾನು ಅವ್ರಿಗೆ ವಿರೋಧ ಮಾಡಿಲ್ಲ. ಕೆ ಎಚ್ ಮುನಿಯಪ್ಪನವರು ಕೂಡ ನಾನು ತೊಂದರೆ ಮಾಡಿದ್ದೀನಿ ಅಂತ ಮಾತಾಡಿರೋದಕ್ಕೆ ನಾನು ನೆನಪು ಮಾಡ್ತೀನಿ. ನಂದೊಂದು ಕಡೆ ಇರ್ಲಿ, ನಿನ್ನ ರಾಜಕೀಯ ಇತಿಹಾಸ ಏನು, ನೀನ್ ಯಾರ್ಯಾರಿಗೆ ಏನೇನು ಮಾಡಿದ್ಯಾ, ನಂದೆಲ್ಲ ಆಯ್ತಪ್ಪ. ಜೆ ಡಿ ಎಸ್ ಅಲ್ಲಿ ಎಂ ಎಲ್ ಎ ಆದ್ಮೇಲೆ ಕೋಲಾರ ಕೇಶವನ ಜೆ ಡಿ ಎಸ್ ಅಭ್ಯರ್ಥಿ ಮಾಡಿದ್ವಲ್ಲ, ಅವಾಗ ಏನೇನು ಮಾಡಿದ್ರಿ ನೀವು? ಕೋಲಾರ ಕೇಶವ ಹತ್ರ ನೀನ್ ಎಷ್ಟೆಷ್ಟು ಲೂಟಿ ಮಾಡಿದ್ರಿ? ನಿಮ್ಮ ಮನೆ ಶ್ರೀಮತಿ ಅವರು ಹೋಗಿ ಅವ್ರ ಆಫೀಸಲ್ಲಿ ಸೈನ್ ಮಾಡಿ ಎಷ್ಟೆಷ್ಟು ಕೋಟಿಗೆ ತಂದ್ರಿ? ನಾನು ಹೇಳಿಲ್ಲ, ಕೇಶವಾಗ ಹೇಳಿರೋದು. ಕೇಶವಾಗ ಎಲೆಕ್ಷನ್ ಮಾಡಿದ್ದು ಹೆಂಗೆ ಅಂತ ನೋಡಿರೋದು. ಲಾಸ್ಟ್ ಡೇ ಎಲೆಕ್ಷನ್ ನಾಳೆ ಆ ಬೆಟ್ಟದ ಮೇಲೆ ಎಲ್ಲೋ ಸೇರ್ಬಿಟ್ಟು ನೀವು ಯಾರಿಗೆ ಬೇಕಾದ್ರೆ ಓಟ್ ಹಾಕೊಂಡು ಹೋಗ್ರಿ ಅಂದ್ಬಿಟ್ಟ. ನಾನು ಅವತ್ತು ಹೇಳ್ದೆ, ಇಲ್ಲ ಹಂಗೆಲ್ಲ ಮಾತಾಡಕ್ ಆಗೋದಿಲ್ಲ, ನಮ್ಮ ಅಭ್ಯರ್ಥಿ ಪರವಾಗಿ ಎಲೆಕ್ಷನ್ ಮಾಡ್ಬೇಕು, ವೋಟ್ ಮಾಡ್ಬೇಕು. ಅವ್ರು ಕೊಟ್ಟಿದ್ದು ದುಡ್ಡು ಕೊಡ್ಲಿಲ್ಲ, ಅವತ್ತು ಕೂಡ ಕೈ ಕಾಲು ಇಟ್ಕೊಂಡು ನಮ್ಮ ಅಭ್ಯರ್ಥಿಗೆ ಎಲೆಕ್ಷನ್ ಮಾಡಿದ್ವಿ. ಚಂದ್ರೇಗೌಡ ಇಲ್ಲ, ಅವತ್ತು ಪಾರ್ಟಿ ಪ್ರೆಸಿಡೆಂಟ್ ಇಲ್ಲೇ ಇದ್ದಾರೆ. ಕೋಲಾರ ಕೇಶವಾಗಿ ಏನ್ ಮಾಡಿದ್ರಿ? ಎಂ ಎಲ್ ಸಿ ಟಿಕೆಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮನೋಹರ್ಗೆ ಹೆಂಗ್ ಕೊಟ್ರಿ? ಅದಾದ್ಮೇಲೆ ಏನೇನಾಯ್ತು? ನಿಂದು ಇಷ್ಟು ಇದೆ ನಿಂದು. ಪಾಪ ನಮ್ಮ ಮಾಲೂರು ತಾಲೂಕವರು ಮುನಿಸ್ವಾಮಿಯವರು ಅವ್ರು ಬಿಜೆಪಿ ಕ್ಯಾಂಡಿಡೇಟ್ ಆಯ್ತು, ಎಂ ಪಿ ಆದ್ರು. ನಾವು ರಾಜ ಆಗ್ಲಿಲ್ಲ. ಅವತ್ತು ಕೆ ಎಚ್ ಮುನಿಯಪ್ಪನವ್ರಿಗೆ ಎಲೆಕ್ಷನ್ ಮಾಡಿದ್ವಿ. ನಮ್ಮ ತಾಲೂಕು ಮುನಿಸ್ವಾಮಿ ಅಂತ ನಾವು ಎಲೆಕ್ಷನ್ ಮಾಡಲಿಲ್ಲ. ಎಂ ಪಿ ಆದ್ಮೇಲೆ ನೀನೇನ್ ಮಾಡಿದೆ? ನೀನು ಮಾಡಿದ್ದೇನಂದ್ರೆ, ಮೊದಲನೇ ಅವಧಿಯಲ್ಲಿ ಎಂ ಎಲ್ ಎ ಆದಾಗ ಮಾಲೂರು ತಾಲೂಕು ಡೆವಲಪ್ಮೆಂಟ್ಸ್ ನೋಡ್ಲಿಲ್ಲ ನೀನು. ಬರೀ ನಂಜೇಗೌಡ ಟಾರ್ಗೆಟ್ ಮಾಡ್ಕೊಂಡ, ನಂಜೇಗೌಡರಿಗೆ ಏನೋ ತೊಂದರೆ ಕೊಡ್ಬೋದು, ಮುಂದೆ ನಂಜೇಗೌಡ ಬೆಳೀತಾವ್ರೆ, ಎಲ್ಲೋ ಒಂದ್ ಕಡೆ ನನ್ಗೆ ಅಡ್ಡ ಬರ್ತಾರೆ ಅಂತ ಹೇಳ್ಬಿಟ್ಟು ನಿನ್ನೆ ಕೂಡ ನೀನು ಹೇಳಿದ್ದೆ. ನೀನು ಅದನ್ನು ಬಿಸ್ನೆಸ್ ಸ್ಟಾಪ್ ಮಾಡಾಕಿದ್ದೆ, ಮತ್ತೆ ಬೇಕಾದಷ್ಟು ತೊಂದರೆ ಏನನ್ನು ಕೇಸ್ಗಳಾಕ್ಸ್ದೆ ಅಂತ ಕೂಡ ಹೇಳಿದ್ದೆ. ಹೌದು, ನಿಜ ಕೂಡ. ನೀನ್ ಎಂ ಎಲ್ ಎ ಆಗಿದ್ದಾಗ ಏನೋ ಮಾಡಿದ ಜೊತೆಗೆ ಎಂ ಪಿ ಗೆದ್ಮೇಲೆ, ಮುನ್ಸಾಮವ್ರು ಗೆದ್ಮೇಲೆ ಏನೇನು ಮಾಡಿದೆ? ಇತಿಹಾಸ. ನೀನ್ ಎಂ ಎಲ್ ಎ ಆದ್ಮೇಲೆ ನೀನು ತೊಂದರೆ ಕೊಟ್ಟಿದ್ ನಮ್ಗೆ, ಮತ್ತೆ ಮುನ್ಸಾಮವರು ಗೆದ್ದ ಮೇಲೆ ಮಾಡಿದಂತಹದ್ದು ಇಡಿ ಕಳಿಸ್ದೆ, ಸಿ ಐ ಡಿ ಕಳಿಸ್ದೆ, ದರ್ಖಾಸ್ತಲ್ಲಿ ಮಂಜೂರು ಮಾಡೋದು ಯಾರೋ ನಮ್ಮ ಮಾಲೂರು ತಾಲೂಕಲ್ಲಿ ನಂಜೇಗೌಡ ದರ್ಖಾಸ್ತಲ್ಲಿ ನೂರು ರೂಪಾಯಿ ಕಾಸು ತಗೊಂಡವರು ಅಕ್ರಮ ಮಾಡೋರೆ.
ಅವ್ರ ಸ್ವಂತಕ್ಕೆ ಮಾಡ್ಕೊಂಡವ್ರ, ಅವ್ರ ಸಂಬಂಧಿಕರು ಮಾಡ್ಕೊಂಡವ್ರ ಅಂತ ಹೇಳ್ಬಿಟ್ರೆ ನಾನು ರಾಜಕಾರಣ ಬಿಟ್ಬಿಡ್ತೀನಿ. ಎಫ್ ಐ ಆರ್ ಹಾಕ್ಸ್ದೆ, ದರ್ಖಾಸ್ತ್ ಕಂಪ್ನಿದು ಕೇಸರ್ದು ಸಿ ಐ ಡಿ ಕೊಡಿಸ್ದೆ. ಮತ್ತೆ ಡೆವಲಪ್ಮೆಂಟ್ ಮಾಡೋ ಸಂದರ್ಭದಲ್ಲಿ ಕೋಲಾರ ಒಕ್ಕೂಟಕ್ಕೆ M E K golden dairy ಆಗಿರ್ಬೋದು, ಸೋಲಾರ್ ಪ್ಲಾಂಟ್ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು, ಯಾರು ಮಾಡಿದಂತ ಒಂದು ಕೆಲಸ ಮಾಡೋದ್ರ ಜೊತೆಗೆ ರಿಕ್ರೂಟ್ಮೆಂಟ್ ಕೂಡ. ಆ ಸಂದರ್ಭದಲ್ಲಿ ಇಡಿ ಕಳಿಸಿದ್ರೆ ಕೇಂದ್ರ ಸರ್ಕಾರ ನಿಮ್ದೇ ಅಲ್ವಾ? ಆಯ್ತಪ್ಪ, ಇಡಿ ಕೇಸು ಇದೆ, ದರ್ಖಾಸ್ತ್ ಕಮಿಟಿದು ಇದೆ, ನೀನು ಹಾಕ್ಸಿದ ಕೇಸು ಕೋರ್ಟ್ ಅಲ್ಲಿ ಇದೆ. ಕೋರ್ಟ್ ಅಲ್ಲಿ ಏನ್ ತೀರ್ಮಾನ ಆದ್ರೂ ಕೂಡ ನಾನು ಸ್ವಾಗತ ಮಾಡ್ತೀನಿ ನಾನು. ಇದೆಲ್ಲ ಮಾಡಿದವ್ರು ಯಾರು? ನೀನ್ ಎಂ ಎಲ್ ಎ ಆಗಿದ್ದಾಗ ಏನೇನು ಕೇಸ್ಗಳು ಹಾಕ್ಸ್ದೆ, ಎಂತ ಎಂತ ಕೇಸ್ಗಳು ಹಾಕ್ಸ್ದೆ. ಮತ್ತೆ ಎಂ ಪಿ ಅವ್ರು ಮುನ್ಸಾಮ್ ಅವ್ರು ಗೆದ್ಮೇಲೆ ಪಾಪ ಅಮಾಕನ್ ಇಟ್ಕೊಂಡು ಎಂತ ಎಂತ ಮಾಡ್ದೆ ಎಂ ಪಿ ಕೇಳಿ. ಮತ್ತೆ ಲಾಸ್ಟ್ ಏನ್ ಮಾಡಿದೆ ಮುನ್ಸಾಮಿ? ನೀನು ಮುನ್ಸಾಮಿಗೆ ವಿರೋಧ ಮಾಡಿಲ್ವಾ? ಮುನ್ಸಾಮಿ ಟಿಕೆಟ್ ಕೊಡಿಸ್ದ? ಮುನ್ಸಾಮಿಗೆ ವಿರುದ್ಧವಾಗಿ ಏನೇನ್ ಬೇಕಾ ಮಾತಾಡಲ್ಲ. ಇವತ್ತು ಕೂಡ ಮುನ್ಸಾಮಿಗೆ ವಿರುದ್ಧವಾಗಿ ಇದೀಯಪ್ಪ. ನಮ್ಮದವ್ರಿಗೆ ಮೋಸ ಮಾಡೋಂಥದ್ದು ನಮ್ಮ ಇತಿಹಾಸದಲ್ಲಿ, ನಮ್ಮ ಕುಟುಂಬ ಇತಿಹಾಸದಲ್ಲಿ ಇಲ್ಲ. ನಾವೆಲ್ಲೂ ಕೂಡ ಮೋಸ ಮಾಡಿಲ್ಲ. ನಾನು ಮೊದಲನೇ ಅವಧಿಯಲ್ಲಿ ಎಂ ಎಲ್ ಆದಾಗೂ ಅಷ್ಟೇ, ಎರಡನೇ ಅವಧಿಯಲ್ಲಿ ಎಂ ಎಲ್ ಆದಾಗೂ ಅಷ್ಟೇ, ನಾನು ಎಂ ಎಲ್ ಆದಂತ ಮನೇಲಿ ಕೂತ್ಕೊಂಡಿಲ್ಲ. ನನ್ನ ಕಾರ್ಯಕರ್ತರು ಕಾಪಾಡಂತದ್ದು ಮಾಡಿದ್ದೀನಿ, ನಮ್ಮ ಕಾರ್ಯಕರ್ತರಿಗೆ ಅವಕಾಶ ಕೊಡಂತದ್ದು ಮಾಡಿದ್ದೀನಿ. ಆಯ್ತು, ಎರಡನೇ ಅವಧಿಯಲ್ಲಿ ನಾನು ಶಾಸಕನಾದ್ಮೇಲೆ ತುಂಬಾ ಕಡಿಮೆ ಓಟಲ್ಲಿ ಎಂ ಎಲ್ ಎ ಆಗ್ಬಿಟ್ಟಪ್ಪ, ಒಪ್ಕೊಂತೀನಿ ಒಪ್ಕೊಂತೀನಿ ನಾನು. ಅದು ಎಂ ಎಲ್ ಎ ಎಲೆಕ್ಷನ್ ಆದ್ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತೋ ಇಲ್ವೋ, ಒಂದೇ ವರ್ಷಕ್ಕೆ ಎಂ ಪಿ ಎಲೆಕ್ಷನ್ ಬಂತು. ಪಾರ್ಲಿಮೆಂಟ್ ಎಲೆಕ್ಷನ್ ಬಂದ ಸಂದರ್ಭದಲ್ಲಿ ಬಿಜೆಪಿ ಅವರಿಗೆ ಮೈತ್ರಿ ಅಭ್ಯರ್ಥಿಗೆ ನೀವು ಮಾಲೂರು ತಾಲೂಕಿಂದ ಒಂದು ಲಕ್ಷ ಓಟ್ ಲೀಡ್ ಕೊಡ್ತೀವಿ, B J P candidate, J D S candidate ಮತ್ತೆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಮೂರು ಕ್ಯಾಂಡಿಡೇಟ್ ಸೇರಿ ಬರೀ ಐವತ್ತೊಂದು ಸಾವಿರ M L A Congress candidate ಒಂದು ಲಕ್ಷ ಓಟ್ ಲೀಡ್ ಕೊಡ್ತೀವಿ ಅಂದ್ರಿ. ಒಂದೇ ವರ್ಷಕ್ಕೆ ನಮ್ಮ ತಾಲೂಕಿನ ಜನ ತೀರ್ಮಾನ ಮಾಡಿದ್ರು. ಇಪ್ಪತ್ತ್ ಮೂರು ಸಾವಿರ ಓಟ್ ಹೆಚ್ಚಿಗೆ ಕೊಟ್ರು. ಇದು ಕರ್ನಾಟಕ ರಾಜ್ಯದಲ್ಲಿ ಯಾವ ಯಾವ ಎಂ ಎಲ್ ಎ ಎಷ್ಟೆಷ್ಟು ಓಟ್ ಹಾಕ್ಸ್ಕೊಂಡು ಎಂ ಎಲ್ ಎ ಆಗಿದ್ರು. ಒಂದು ವರ್ಷ ಆದ್ಮೇಲೆ ಪಾರ್ಲಿಮೆಂಟ್ ಎಲೆಕ್ಷನ್ ಅತಿ ಹೆಚ್ಚು ಓಟ್ ಹಾಕ್ಸಿರೋದು ಯಾರು ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಾಲೂರು ಎಂ ಎಲ್ ಎ ಅಂತ ನಮ್ಮ ಕೆ ಪಿ ಸಿ ಸಿ ಶಬಾಷಿಗಿರಿ ಕೊಟ್ರು.